ನಾವು ಮುತ್ತಿಗೆ ಹಾಕೋದು ಸಮಂಜಸ ಅಲ್ಲ ಅಂದ್ಬಿಟ್ಟು ನಾವೇನು ಮಾಡಿದ್ವಿ, ಏನು ಮೈಸೂರು ಬ್ಯಾಂಕ್ ಸರ್ಕಲ್ನಿಂದ ಇಲ್ಲಿಗೆ ಪಾದಯಾತ್ರೆ ಮುಖಾಂತರ ಬಂದು ಮುತ್ತಿಗೆ ಹಾಕ್ಬೇಕಂತಿದ್ವಿ. ಅದನ್ನು ಹಿಂಪಡ್ಕೊಂಡು ನಾವು ಅಲ್ಲಿ ಮತ್ತೆ ಮೈಸೂರು ಬ್ಯಾಂಕ್ ಸರ್ಕಲಲ್ಲಿ ಹೋರಾಟವನ್ನು ಮಾಡಿ ಬಂಧನಕ್ಕೊಳಗಾಗಿ ಈಗ ನಿಮಗೆ ನೇರವಾಗಿ ಪತ್ರವನ್ನು ತಲುಪಿದ್ದೀವಿ. ಯಾಕಂದರೆ ನಿಮ್ಮ ಈ ಒಂದು ವಾರದಿಂದ ಏನೇನು ನಡೆದಿದೆ ಎಲ್ಲ ನಾವು ಗಮನಿಸಿದ್ದೀವಿ. ಎಲ್ಲೂ ಸಹ ನಮಗೆ ವಾಣಿಜ್ಯ ಮಂಡಳಿ
ಕೋರ್ಟಲ್ಲಿ ನಮ್ಮ ಪರ ನಿಂತಿದೆ ಸರ್. ಜಡ್ಜಿ ಸಾಹೇಬರು ಇಂಥ ಹೇಳಿಕೆ ಕೊಡ್ತಾರಂತ ಯಾರು ಎಕ್ಸ್ಪೆಕ್ಟೇಷನ್ ಇರಲಿಲ್ಲ. ಆದರೆ ಅವ್ರು ಏನು ಹೇಳಿದ್ದಾರೆ ಕೇಳಿ, ಅವ್ರು ಏನು ಕೇಳ್ತಾ ಇದ್ದಾರೆ, ನಿಮ್ಮ ಆಸ್ತಿ ಕೇಳ್ತಾ ಇದ್ದಾರೆ, ನೀವು ಸಾರಿ ಕೇಳಿ, ನಿಮ್ಗೆ ಈಗೋ ಏಕೆ, ಅಥವಾ ನೀವು ಆಡಿರೋ ಮಾತುಗಳು ವಾಪಸ್ ತಗೊಳ್ಳಿ ಅಂತ ಹೇಳಿದ್ದಾರೆ ಸರ್. ಎಂಥ ತೀರ್ಪು ನಮ್ಮ ಕಡೆಗೆ ಬಂದಿದೆ ಅಂದರೆ ಹಿಸ್ಟ್ರಿ ಇದು ಅಲ್ವಾ?
ಅದು ಕನ್ನಡಿಗರಾಗಿದ್ದಕ್ಕೆ ನಮ್ಮ ತೀರ್ಪು ನಮಗೆ ಪರವಾಗಿ ಬಂದಿದೆ. ಅಲ್ಲಿ ಯಾರು ಹಿಂದಿಯವರು ಯಾರು ಇದ್ದಿದ್ರೆ ನಮ್ಮ ಪರವಾಗಿ
ಸರ್, ಒಂದು ನಿಮಿಷ.
9955 ವೆಹಿಕಲ್ ಇದೆ ಸರ್, ಸಿಎಂ ಮೂವ್ಮೆಂಟ್ ಇದೆ ಸರ್.
ಡಬಲ್
ಆಯ್ತಾಯ್ತು.
ಹೊರಟ್ಬಿಟ್ರು ಹೊರಟ್ಬಿಟ್ರು.
ಮುಗೀತು ಮುಗೀತು.
ಹಾಂ ಸರ್, ಯಾರಾದರೂ ಲೇಡೀಸ್ ಮಾತಾಡಿದ್ರೆ ಮಾತಾಡಿ.
ಮಾತಾಡಿ ಸರ್, ಮಾತಾಡಿ ಮಾತಾಡಿ.
ನೀವೆಲ್ಲ ನೀವು ಒಂದು ಮಾತಾಡಿ ಸರ್, ಸಾಕಷ್ಟೇ.
ನನಗೆ ಕೊಡಿ.
ಸರ್, ನಮ್ಮ ಉದ್ದೇಶ
ಇದು ಸರ್, ನಮ್ಮ ಉದ್ದೇಶ ಏನಿಲ್ಲ.
ನಾವು ಯಾವುದೇ
ಇದು ಪದೇ ಪದೇ ಅವ್ನು ಯಾರೋ ಮೊನ್ನೆ
ಒಪ್ಕೊಳ್ಳೋಕೂಡ್ದು. ಆತನ ಚಲನಚಿತ್ರ ಏನ್ ಬಿಡುಗಡೆ ಆಗ್ತಿದೆ, ಫಿಲಿಂ ಚೇಂಬರ್ ಅವರು ಒಪ್ಕೊಳ್ಳೋಕೂಡ್ದು.
ಇಲ್ಲಮ್ಮ, ಒಪ್ಕೊಳ್ತಾ ಇಲ್ಲ. ನಾವು ಯಾವುದೇ ರೀತಿಯ ಅಲ್ಲಿ ಚರ್ಚೆಗಳು ಇದು ಮಾಡ್ತಾ ಇಲ್ಲ.
ಯಾಕೆಂದ್ರೆ ಸರ್, ಈಗ ಮೊನ್ನೆ ನೀವು-
ಫಸ್ಟ್ ಆಫ್ ಆಲ್ ಸಾರಿ ಕೇಳಿ ಅದಾದ ನಂತರ ನಾವು ಚರ್ಚೆಗೆ ಬರ್ತೀವಿ ಅಂತ ಹೇಳ್ತಾ ಇದ್ದೀವಿ.
ಕ್ಷಮೆ ಯಾಚಿಸ್ಬೇಕು ಈಗ.
ಕೋರ್ಟ್ನು ಅದೇ ಹೇಳ್ತಾ ಇದೆ.
ಸರ್, ಈಗ
ಹಾಗಾಗಿರೋದ್ರಿಂದ ಯಾವುದೇ
ಸರ್, ಇದು ಪದೇ ಪದೇ ಇದು ನಡೀತಾನೆ ಇದೆ. ಇದು ಆಗಬಾರ್ದು. ಕನ್ನಡಿಗರ ಮೇಲೆ, ಕನ್ನಡದ ಮೇಲೆ, ಕನ್ನಡ ಭಾಷೆ ಬಗ್ಗೆ, ಕರ್ನಾಟಕದ ಬಗ್ಗೆ ಪದೇ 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 ನಡೀತಾ ಇದೆ. ನಾವು ಹಿಂದೆ ನೋಡಿರ್ಬೇಕು ನೀವು, ನಾವು ನಿಮ್ಮ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಬೀಗ ಹಾಕಿ ಪ್ರೊಟೆಸ್ಟ್ ಮಾಡಿದ್ವು.
ಸರ್,
ಇದು ನಾವು ಇವು ನೀವು ಬೇರೆ ಮೇಲೆ ಹಾಕ್ತೀರಾ, ಅವರು ಅವ್ರ ಮೇಲೆ ಹಾಕ್ತಾರೆ, ಇವರು ಇವ್ರ ಮೇಲೆ ಹಾಕ್ತಾರೆ.
ಸರ್, ಇಲ್ಲಿ ಅಲ್ಲ, ಈ ಇಲ್ಲ ಸರ್, ನಾವೆಲ್ಲ ಒಂದೇನೆ.
ಇತಿಹಾಸದಲ್ಲಿ ಚೇಂಬರ್ಗೆ ಬೀಗ ಹಾಕಿದವ್ರು ನಾವೇ ಸರ್.
ನಾವೆಲ್ಲ ಒಂದೇನೆ.
ಈ ಚೇಂಬರ್ಗೆ ಬೀಗ ಹಾಕಿದ್ರು. ಆಮೇಲೆ
ಯಾವ
ನಮ್ಮ ತುಮಕೂರಲ್ಲಿ ಇದ್ರಲ್ಲ ಯಾರು?
ಬೆರಳು ಇದಾಕಿತ್ತಲ್ಲ ಯಾರು?
ಜಯರಾಜ್.
ಜಯರಾಜ್ ಅವರು.
ಅಲ್ಲ, ಇವರು ಜೆ ಜೆ ಶ್ರೀನಿವಾಸ್ ಜೊತೆ.
ಹಾ, ಅವಾಗ
ನಾವೇ ಹಾಕಿದ್ದು, ನಮ್ಮ ಟೀಮೇ ಹಾಕಿದ್ದು. ಆಮೇಲೆ ಮೊನ್ನೆ ನೀವು ನಾಳೆ ಎಲೆಕ್ಷನ್ ನಾಳೆ ಇದ್ದಾಗ ಅವತ್ತು ಕೂಡ ಮುತ್ತಿಗೆ ಹಾಕಿದ್ರು.
ಬಟ್ ಅದೇನೋ ಬೇರೆ ವಿಷಯಕ್ಕೆ
ನಿಮ್ಮ ಎಲೆಕ್ಷನ್ ಇತ್ತಲ್ಲ.
ಸರ್, ಇದೆ ನಮಗ ದಬ್ಬಾಳಿಕೆ ಆಗ್ತಾ ಇದೆ, ನಮ್ಗೆ ಅನ್ಯಾಯ ಆಗ್ತಾ ಇದೆ.
ಅವಾಗ ನೀವು ಬೀಗ ಹಾಕ್ಬೋದು, ಅದು ನಡೆದಿದ್ದು ಬೇರೆ ವಿಷಯ.
ಬೇರೆ ವಿಷಯ.
ಅಲ್ಲಲ್ಲ, ಹೇಳಿ ಸರ್.
ನಿಮ್ಗೆ ವಿಷಯ ಗೊತ್ತಿಲ್ಲ, ನಿಮಗೆ ಕನ್ಫ್ಯೂಸ್ ಆಗ್ಬಿಟ್ಟಿರ್ತದೆ.
ಅಲ್ಲಲ್ಲ, ಇಲ್ಲಿ ಕೇಳಿ.
ಪುನೀತ್ ದಿನಾಚರಣೆ ಅಲ್ಲಿ ಮಾಡ್ತಾ ಇದ್ವಿ, ಆ ಟೈಮಲ್ಲಿ ಆಗಿರೋದು ಘಟನೆ.
ಇಲ್ಲ ಇಲ್ಲ ರೀ.
ಈಗ ನೀವು
ಹ್ಞೂ ಸರ್. ಜೆ ಜೆ ಶ್ರೀನಿವಾಸ್ ಇಲ್ಲಿ ಹಾಕಿದ್ದು.
ಗಲಾಟೆಗಳಾಗಿ ಅವರಿಗೆಲ್ಲ ಹೊರ ಗಲಾಟೆ ಮಾಡಿದ್ರು, ಬೈದ್ರು, ಕೆಟ್ಟ ಕೆಟ್ಟ ಹೊಡೆದ್ರು.
ಹೌದು, ಹೌದು.
ಆ ವಿಷಯದಲ್ಲಿ ಅವರೇನು ಮಾಡಿದ್ರು, ಯಾವುದೋ ಒಂದಷ್ಟು ಜನ ಸ್ನೇಹಿತರು ಬಂದು ಕರ್ಕೊಂಡು ಬಂದ್ಬಿಟ್ಟು ಬೀಗ ಹಾಕಿದ್ರು.
ಬೇಗ ಹಾಕಿ.
ನಾವೇ ಹಾಕಿದ್ದು ಸರ್.
ಸಸ್ಪೆಂಡ್ ಮಾಡಿದ್ವಿ.
ಅಯ್ಯಮ್ಮ ಸರ್, ನಾವು
ಸಸ್ಪೆಂಡ್ ಮಾಡಿದ್ರೆ
ಆಮೇಲೆ
ವಾಪಸ್ ತಗೊಂಡ್ರು.
ಹೋರಾಟ ಮಾಡಿದ್ವಿ. ಹೀರೋಯಿನ್ ನಮ್ಮ ಕನ್ನಡ ಕನ್ನಡ ಮಾತು ಬರಲ್ಲ ಅಂತ ಹೇಳಿದ್ಕೆ, ನಮಗೆ ಕನ್ನಡ ಬರಲ್ಲ ಅಂತ ಹೇಳಿ ಭಾಷಣ ಮಾಡೋಕೆ
ಇವ್ರು
ಇಲ್ಲಿ ಒಳ್ಳೆದಾಗ್ಲಿ ಈಗ.
ಅವಾಗ ಬೀಗ ಹಾಕಿದ್ರು. ಬೀಗ ಯಾವ್ದು ಹಾಕಿಲ್ಲ.
ಕೊಡಿ.
ನಿಮ್ಮ ಚೇಂಬರ್
ಸರ್, ನಿಮ್ಮ ಉದ್ದೇಶ ಇಲ್ಲ, ಪದೇ ಪದೇ ಇದನ್ನೇ
ಸರ್, ಏನಾಗಿದೆ ಗೊತ್ತಾ? ಕೋರ್ಟು ಒಳ್ಳೇದು ಮಾಡಿದೆ ಅಂತ ನೀವೇ ಹೇಳ್ತಾ ಇದ್ದೀರಾ.
ಸರ್, ಇವಾಗ
ನಿಮ್ಮ ಚೇಂಬರಲ್ಲಿ
ಸರ್ ನಮಸ್ತೆ, ನಾನು ಕೂಡ ಕನ್ನಡ ಚಿತ್ರರಂಗದಲ್ಲೇ ಇರೋಳು, ಮನೆಯವರು ಕೂಡ ಇಲ್ಲೇ ಇರೋದು. ಹಾಗಾಗಿ ನಾನೇನ್ ಹೇಳ್ತೀನಿ, ಬರೀ ವಾಣಿಜ್ಯ ಮಂಡಳಿಯವರು ಕುತ್ಕೊಂಡು ಇಲ್ಲಿ ಮೀಟಿಂಗ್ ಕರೆದು ನೀವು ಡಿಸ್ಕಷನ್ ಮಾಡೋದ್ರಿಂದ ಪ್ಯಾನ್ ಇಂಡಿಯಾ ಸಿನಿಮಾ ಮಾಡೋಂಥ ನಮ್ಮ ನಟರುಗಳಿದ್ದಾರೆ, ಅರ್ಥ ಆಯ್ತಾ? ಈಗ ಹೊರ ರಾಜ್ಯದಲ್ಲಿ ಹೋಗಿ ಸಿನಿಮಾ ಮಾಡೋಂಥ ನಟಿಯರುಗಳು ಇದ್ದಾರೆ. ಹಾಗಾಗಿ ಇಲ್ಲಿ ಒಗ್ಗಟ್ಟಿನಿಂದ ಬಲವಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ಬರು ಕೂಡ ಧ್ವನಿ ಎತ್ತಬೇಕು. ದೊಡ್ಡ ನಮ್ಮ ಕರ್ನಾಟಕದಿಂದ ದೊಡ್ಡ ಮಹಾ ಅಲ್ಲ ಕಮಲ್ ಹಾಸನ್. ಕನ್ನಡಿಗರನ್ನ ತಿಂದಿದ್ದಾರೆ, ಕನ್ನಡಿಗರ ಋಣದಲ್ಲಿದ್ದಾರೆ. ಹಾಗಾಗಿ ಅವರು ತಲೆ ತಗ್ಗಿಸಬೇಕಿತ್ತು. ಯಾವುದೇ ಕಾರಣಕ್ಕೂ ಕ್ಷಮೆ ಕೇಳದಿದ್ದ ಪಕ್ಷದಲ್ಲಿ ನೀವು ಯಾವುದೇ ಒಂದು ಕೋರ್ಟ್ ಇಂದ ಬಂದ್ರು ಕೂಡ ನೀವು ಒಗ್ಗಟ್ಟಾಗಿ ನಿಂತ್ರೆ ಸೊ ಅದನ್ನು ತಡೆಗಟ್ಟಬಹುದು.
ಖಂಡಿತ
ನಿಮ್ಮೊಟ್ಟಿಗೆ ಇಡೀ ಕರ್ನಾಟಕ ಇದೆ, ಕನ್ನಡಿಗರಿದ್ದಾರೆ.
ಈಗ ಆಲ್ರೆಡಿ ನಮ್ಮ ಹೇಳಿಕೆಗಳೆಲ್ಲ ನೀವು ನಮ್ಮ ನಟರು ನಮ್ಮ ಜೊತೆಗಿರ್ತಾರೆ, ಯಾವತ್ತೂ ನಮ್ಮ ಕೈ ಬಿಟ್ಟಿಲ್ಲ, ಮುಂದೆನೂ ಆಗೋದಿಲ್ಲ, ಮುಂದೆನೂ ಯಾವತ್ತೂ ನಮ್ಮ ಜೊತೆಗೆ ಇದ್ದಾರೆ ಸರ್.
ಖಂಡಿತ ಖಂಡಿತ ಸರ್. ಅಲ್ಲಲ್ಲ. ಕೆಲವರು ಇಲ್ಲಿ ಹೇಳಿಕೆಗಳನ್ನ ಬೇರೆ ಬೇರೆ ರೀತಿಯಲ್ಲಿ ರಮ್ಯಾ ಹೇಳ್ತಾರೆ, ಇದು ಬ್ಯಾನ್ ತರವಲ್ಲ ಅಂತ. ಆಕೆ ಹೇಳ್ಬಾರ್ದ ಮಾತನ್ನ.
ಒಬ್ಬೊಬ್ರು ಇರ್ತಾರೆ.
ಒಬ್ಬೊಬ್ರದ್ದು ಒಂದೊಂದು ಹೇಳಿಕೆ.
ನಾವು
ನಾನು ಹೇಳೋದು ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ.
ಅವ್ರ ಮೇಲೆ ಆಕ್ಷನ್
ಒಗ್ಗಟ್ಟಲ್ಲಿ ಬಲ ಇದೆ, ನೀವೆಲ್ಲರೂ ಕೂಡ
ಸರಿ.
ಮುಖಾಂತರ ಹೇಳಿದರೆ
ಸರ್, ಈಗ ಇಲ್ಲಿ ಏನಾಗಿದೆ ಗೊತ್ತಾ? ನೀವು ನಿನ್ನೆಯಿಂದ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಅಧ್ಯಕ್ಷರು ನರಸಿಂಹರು ಅಥವಾ ಇನ್ನೊಬ್ರು ಯಾರೋ, ಯಾಕಂದ್ರೆ ನಿರ್ಧಾರಗಳು ತಗೊಳ್ಳೋದು ಬೇರೆಯವರು.
ನಮ್ಗೆ ಪೊಸಿಷನ್ ಅರ್ಥ ಆಗ್ತದೆ. ಅಲ್ಲ.
ನರಸಿಂಹರವ್ರನ್ನ ಒಂದು ಒಳ್ಳೆ ತರ ಕುಡಿಸ್ತಾ ಇದ್ದಾರೆ, ನಿರ್ಧಾರಗಳು ಬೇರೆಯವರು ತಗೊಳ್ತಾ ಇದ್ದಾರೆ ಅಂತಾರೆ.
ಅಷ್ಟೇ ನಾವು ಕೇಳ್ತಿರೋದು.
ಅದನ್ನೆಲ್ಲ ಬಿಡಿ. ನೀವು ಅಧ್ಯಕ್ಷ ಸ್ಥಾನ ಎಷ್ಟು ದಿವಸ ಇರ್ತೀರೋ ಅಲ್ಲಿ ಗಂಟ ನಿಮ್ಮ ಪವರ್ನ ನೀವು ತೋರಿಸಿ.
ಚಾನ್ಸಸ್ ಇಲ್ಲ ಸರ್.
ಕರ್ನಾಟಕ ಸಂಘಟನೆ ಕನ್ನಡ ಒಕ್ಕೂಟ 150-200 ಸಂಘಟನೆಗಳು
ನಿಮ್ಮಲ್ಲಿ ಆಗಂಥದ್ದು ಯಾವುದೂ ಮಾಡಲ್ಲ ಸರ್.
ಓಕೆ.
ಆಮೇಲೆ ಇನ್ನೊಂದು ಏನ್ ಗೊತ್ತಾ ಸರ್, ನಮ್ಮ ಇಲ್ಲಿ ಸಣ್ಣ ಪುಟ್ಟ ನಿರ್ದೇಶಕರುಗಳೇನೇ ಸುಮಾರು ಚಿತ್ರಗಳನ್ನ ಚಲನಚಿತ್ರಗಳನ್ನ ಮಾಡಿದ್ದಾರೆ, ಶಾರ್ಟ್ ಮೂವಿಗಳು ಮಾಡಿದ್ದಾರೆ. ಅದಕ್ಕೆ ಅದೇ ಮರೆ ಹಾಕಿ ಹೋಗ್ತಾ ಇದ್ದಾರೆ, ಕಷ್ಟಪಟ್ಟು ಮಾಡಿರ್ತಾರೆ, ಕೋಟ್ಯಾಂತರ ರೂಪಾಯಿ ಸಾಲ ಸೂಲ ಮಾಡಿ ನಿರ್ದೇಶನ ಮಾಡಿರ್ತಾರೆ. ಅಂತ ಚಲನಚಿತ್ರಗಳೇ ಇಲ್ಲಿ ಮೂಡ್ ಬರ್ತಾ ಇಲ್ಲ. ಅಂತದ್ರಲ್ಲಿ ಯಾವ್ದೋ ಹೊರ ರಾಜ್ಯದಿಂದ ಬಂದಿರೋ ಅಂತವ್ರು ಇಷ್ಟೊಂದು ದರ್ಪ ದಬ್ಬಾಳಿಕೆ ಮಾಡಿ ನಮ್ಮ ಮೇಲೆ, ನಮ್ಮ ಕನ್ನಡದ ತಾಯಿ ಮೇಲೇನೆ ಅವರು ಹುಟ್ಟಿನ ಬಗ್ಗೆ ಮಾತಾಡ್ತಾರೆ ಅಂತ ಅಂದವಾಗ ಯಾವುದೇ ಕಾರಣಕ್ಕೂ ಅವ್ರು ನಮ್ಮ ಕರ್ನಾಟಕಕ್ಕೆ ಬರೋ ಅಂತ ಅವಶ್ಯಕತೆ ಇಲ್ಲ.
ಏ, ಒಂದು ಫೋಟೋ ತೆಗಿ.
ಆಲ್ರೆಡಿ ಬುದ್ಧಿ ಬಂದಿದೆ. ಒಂದು ವಾರಕ್ಕೆ ಎಷ್ಟು ಕೋಟಿ ಲಾಸ್ ಆಗಿದೆ?
ಅವಶ್ಯಕತೆ ಇಲ್ಲ.
ಹೌದಾ?
ಫೋಟೋ ಮಾತ್ರ ತೆಗಿಯಮ್ಮ.
ರಿಲೀಸ್ ಆಗಿಲ್ಲ ಮೇಡಮ್, ನಾಳೆ
ಅಲ್ಲಲ್ಲ, ಈಗ ಮುಂದಕ್ಕೆ ಹೋಗ್ಲಿಕ್ಕೆ ಲಾಸ್ ಆಗಿದೆ.
ಸುರೇಶ್ ಗಾಂಧಿ. ಅಡ್ಡ ತೆಗಿ.
ಮುಂದಕ್ಕೆ ಹೋಗಿಲ್ಲ.
ಲೇಡೀಸ್ ಸಪ್ರೇಟ್ ಆಗಿ ತಗೊಳ್ಳೋಣ ಬಿಡಿ.
ಹಾಂ.
ಲೇಡೀಸ್.
ಹೋಗಿ ಹೋಗಿ.
ಈಗ ಎಲ್ಲ ಮಾತನಾಡಿದ್ರೆ ನಾವು ಮಾತಾಡ್ತೀವ, ಮಾತಾಡಲ್ಲ. ನೀವು ಅವರಿಗೆ ಕ್ಷಮೆ ಒಂದೇ ಅಲ್ಲ, ಕ್ಷಮೆ ಕೇಳಬೇಕಾಯ್ತು ಮೊನ್ನೆ. ಇವತ್ತು ಕೋರ್ಟ್ ಚೂಮಾರಿ ಹಾಕಿ ನಾಳೆ ಬಿಡುಗಡೆ ಹಾಕಬೇಕು. ಇವತ್ತು ಕ್ಷಮೆ ಕೇಳ್ತಾರೆ ಅಂದ್ರೆ ಅದಕ್ಕೆ ಸಮ್ಮತಿ ಅಲ್ಲ. ಅವನಿಗೆ ಬೇಳೆಕಾಳು ಬೇಯಿಸ್ಕೊಳ್ಳೋದಕ್ಕೆ ಅವರೆಲ್ಲ ಮಾಡ್ತಾ ಇರೋದು. ದಯವಿಟ್ಟು ನೀವು ಅವ್ರಿಗೆ ಅನುಮತಿ ಕೊಡಬೇಡಿ. ಇಲ್ಲಿ ಒಂದು ಸಿನಿಮಾ ಬಿಡುಗಡೆ ನೆಕ್ಸ್ಟ್ ಇನ್ನೊಬ್ಬರಿಗೆ ಮಾರ್ಗ ಆಗ್ತದೆ.
ಅಣ್ಣ, ಬಂದ್ರು ಬಂದ್ರು, ಒಂದು ನಿಮಿಷ.
Okay sir, okay okay.
Photo ಹಿಡಿದ್ರೆ.
ಆಮೇಲೆ ಇನ್ನೊಂದು ವಿಚಾರ ದಯಮಾಡಿ ಒಂದ್ ಸೆಕೆಂಡ್. ಸುವರ್ಣ ಚಾನಲ್ ಅಲ್ಲಿ ಅಂತ ಮಹಿಳೆಯರ ಕಾಸ್ಟಿಂಗ್ ಕೋಚ್ ವಿಚಾರ ಬಂತು, ಅದ್ರ ಬಗ್ಗೆನೂ ದಯವಿಟ್ಟು ವಾಣಿಜ್ಯ ಮಂಡಳಿ ಸ್ವಲ್ಪ
ಮೇಡಮ್, ನಾವು ಖಂಡಿಸಿದ್ವಲ್ಲ.
ಅಲ್ಲ, ಅದ್ ಮಾಡ್ಬೇಕು. ನಾವು ಕನ್ನಡ ಪರ ಹೋರಾಟಗಾರರು ನಿಮ್ಮೊಟ್ಟಿಗೆ ಇರ್ತೇವೆ.
ಯಾರೇ ಆಗ್ಲಿ ಶಿಕ್ಷೆ ಯಾರೇ ಶಿಕ್ಷೆ ಆಗಲೇಬೇಕು.
ಇಲ್ಲ, ನಾವು ನಿಮ್ದು ಬೀದಿ ಇಳಿದು ಕಾಸ್ಟಿಂಗ್ ಕೋಚ್ ಬಗ್ಗೆ ಹೋರಾಟ ಮಾಡ್ಬೇಕಾಗ್ತದೆ. ಹೆಣ್ಣು ಮಕ್ಕಳು ವ್ಯಾಪಾರ ಮಾಡುವಂತ ವಸ್ತುಗಳಿಲ್ಲ,
ಯಾರ್ಯಾರು ಹಾಕ್ಬೋದು, ಯಾವುದೇ ಹೆಣ್ಣು ಮಗು
ನಿಮ್ದಾ?
ಸೇಲ್ ಅಲ್ಲ.
ಆಗಲೇಬೇಕು.
ಅವ್ರದ್ದು ಅನ್ಕೊಂಡು.
ಹೆಣ್ಣು ಮಕ್ಕಳಿಗೆ ಆಸೆ ತೋರಿಸಿ ಇವತ್ತು ಅವರ ಭವಿಷ್ಯವನ್ನ ರೋಡಿಗೆ ಇಡ್ತಾ ಇದ್ದಾರೆ.
ಕಡಾಖಂಡಿತವಾಗಿ ಸುವರ್ಣ ಸಿನಿಮಾಗಳಲ್ಲಿ ಇಟ್ಟಿದ್ದೀವಿ.